Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ಸ್ನ ಮತ್ತೆ ಮಾಡಬೇಕು ಅಂತ ಶುರು ಮಾಡಿದ್ದೀನಿ. ಒಂದಷ್ಟು ಪರ್ಸ್ನಲ್ ಪ್ರಾಬ್ಲಮ್ಸ್ ಮತ್ತು ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಮನೆಗೆ ಈಗ ಹೊಸ ಪುಟಾಣಿ ಅತಿಥಿ ಬರ್ತಿದ್ದಾರೆ. ಸೊ ಅದರಿಂದ ಸ್ವಲ್ಪ ರೆಸ್ಟಲ್ಲಿದ್ದೆ, ಹಾಗಾಗಿ ನಾನು ವ್ಲಾಗ್ಸ್ನ ಮಾಡಲಿಕ್ಕೆ ಆಗಿರಲಿಲ್ಲ. ಚೆರಿ ಚೆರಿ ಮಾತಾಡೋದು ಸ್ವಲ್ಪ ಡಿಸ್ಟರ್ಬ್ ಅನಿಸುತ್ತೆ, ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಳನ್ನ ಬಿಟ್ಟು ನಾನು ಖಂಡಿತ ವೀಡಿಯೋಸ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಚೆರಿ ನೋ ನೋ ಯಾಕಂದರೆ ಯಾಕಂದರೆ ಅವಳು ಯಾವಾಗಲೂ ನನ್ನ ಜೊತೆನೇ ಇರ್ತಾಳೆ. ಸೊ ಮಲ್ಗೋಲ್ಲ ಅವಳು. ಆಫ್ಟರ್ನೂನ್ ಇತ್ತೀಚೆಗೆ ಮಲ್ಗೋದೆಲ್ಲ ಬಿಟ್ಬಿಟ್ಟಿದ್ದಾಳೆ. ಸೊ ನಾಯ್ಸ್ ಇದ್ದೇ ಇರುತ್ತೆ, ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಸ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಇವಾಗ ಕನ್ಸೀವ್ ಇದ್ದೀನಿ. ನೀವು ಕೇಳ್ತಿದ್ರಿ ಇಷ್ಟು ಬೇಗ ಇನ್ಸ್ಟಾಗ್ರಾಮಲ್ಲಿ ನಾನು ಕ್ಯೂ ಆ್ಯಂಡ್ ಎ ಮಾಡಿದಾಗ ಇಷ್ಟು ಬೇಗ ಬೇಬಿ ಪ್ಲ್ಯಾನ್ ಯಾಕೆ ಮಾಡಿದ್ರಿ, ಇದು ಏನೋ ಪ್ರೀ ಪ್ಲ್ಯಾಂಡಾ ಅಥವಾ ಅನ್ಎಕ್ಸ್ಪೆಕ್ಟೆಡಾ, ಹೇಗೆ ಏನು ಅಂತ. ಸೊ ಅದಕ್ಕೆಲ್ಲನೂ ನಾನು ಆನ್ಸರ್ ಮಾಡೋಣ ಅಂತ. ಮತ್ತು ಚೆರಿನ ಚೆರಿ ವೀಡಿಯೋಸ್ನ ತುಂಬ ಜನ ಮಿಸ್ ಮಾಡ್ಕೊತಿದ್ದೀರಾ, ತುಂಬ ಜನ ಚೆರಿ ವೀಡಿಯೋಸ್ನ ಮಿಸ್ ಮಾಡ್ಕೊತಿದ್ದೀರಾ. ಅವಳಿಗೆ ನಾನು ಕೂದಲು ಎಲ್ಲ ಮುಡಿ ಕೊಟ್ಟಿರೋದ್ರಿಂದ ಸೊ ಸ್ವಲ್ಪ ಚೆನ್ನಾಗಿ ಕೂದಲು ಬರಲಿ, ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸುಮ್ಮನೆ ಇದ್ದೀನಿ. ಇವಾಗ ಓಕೆ, ಪರವಾಗಿಲ್ಲ, ಕೂದಲು ಬಂದಿದೆ. ನೋಡೋಣ, ಕಮಿಂಗ್ ಡೇಸಲ್ಲಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವಾಗ ನನ್ನ ತಮ್ಮನ ಮದುವೆ ಕೂಡ ಇದೆ, ಅದರಲ್ಲಿ ಕೂಡ ಸ್ವಲ್ಪ ಬ್ಯುಸಿ ಇದ್ದೀನಿ. ಹಾಗಾಗಿ ಯಾವುದ್ರ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗೇನಿಲ್ಲ ನಾನು. ಸೊ ಇಷ್ಟೇ. ನಂದು ಬ್ರೇಕ್ಫಾಸ್ಟ್ ಆಯಿತು, ಲಂಚ್ ಮಾಡಿಲ್ಲ, ಮಾಡಬೇಕು. ಚೆರಿದು ಅಷ್ಟೇ, ಅವಳದು ಬ್ರೇಕ್ಫಾಸ್ಟ್ ಆಯಿತು, ಅವಳದು ಲಂಚ್ ಏನೂ ಮಾಡಿಲ್ಲ, ಮಾಡಬೇಕು. ನಿಮ್ಮ ಜೊತೆ ಈ ವಿಷಯನ ಶೇರ್ ಮಾಡ್ಕೊಳ್ಳೋಣ, ಒಂದಷ್ಟು ವಿಷಯಗಳು ಹೇಳೋದಿದೆ, ಹಾಗಾಗಿ ಬಂದೆ. ಸೊ ಎಸ್, ನಾನು ಮತ್ತೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಷ್ಟು ನನ್ನ ಹಾಸ್ಪಿಟಲ್ ರಿಪೋರ್ಟ್ಸ್. ಅಯ್ಯೋ ಸಾರಿ, ಇದಷ್ಟು ನನ್ನ ಹಾಸ್ಪಿಟಲ್ ರಿಪೋರ್ಟ್ಸ್. ಫಸ್ಟಿಂದ ನಾನು ಕ್ಲಿಯರಾಗಿ ನಿಮಗೆ ಹೇಳ್ಬಿಡ್ತೀನಿ. ಇದು ಪ್ರೀ ಪ್ಲ್ಯಾಂಡಾ, ಬೇಬಿ ಪ್ರೀ ಪ್ಲ್ಯಾಂಡಾ ನಿಮ್ಮದು ಅಂತ? ನೋ, ಇದು ಅನ್ಎಕ್ಸ್ಪೆಕ್ಟೆಡ್. ನಾವು ಯಾವುದೇ ಪ್ಲ್ಯಾನ್ ಏನೂ ಮಾಡಿರಲಿಲ್ಲ, ಬಟ್ ದೇವ್ರು ಕೊಟ್ಟ ಪ್ರಸಾದ. ಸೊ ಇರಲಿ, ಚೆರಿಗೂ ಹೇಗೂ ತ್ರೀ ಇಯರ್ಸ್ ಕಂಪ್ಲೀಟ್ ಆಗುತ್ತೆ ಇನ್ನೊಂದು ಟೂ ಮಂತ್ಸಲ್ಲಿ. ಸೊ ಓಕೆ, ಪರವಾಗಿಲ್ಲ, ಇರಲಿ, ಮ್ಯಾನೇಜ್ ಮಾಡ್ಬೋದು ಅಂತ ಅಂದ್ಕೊಂಡು ಈ ಮಗುನ ನಾವು ಓಕೆ ಅಂತ ಅಂದ್ಕೊಂಡ್ವಿ.
ಫಸ್ಟು ನನಗೆ ಹೇಗಾಯಿತು ಅಂತ ಅಂದರೆ, ನನಗೆ ಚೆರಿ ಹುಟ್ಟೋಕ್ಕೂ ಮುಂಚೆ ಪೀರಿಯಡ್ಸ್ ಏನು ಅಂದರೆ ಇರ್ರೆಗ್ಯುಲರ್ ಆಗಿತ್ತು, ರೆಗ್ಯುಲರಾಗಿ ಆಗ್ತಿರ್ಲಿಲ್ಲ. ಒಂದು two months one and half months ಈ ಥರ ಆಗ್ತಿತ್ತು. ಬಟ್ ಚೆರಿ ಹುಟ್ಟಿ ಆದಮೇಲೆ ನನಗೆ ತುಂಬ ರೆಗ್ಯುಲರ್ ಆಯಿತು. ಅಂದರೆ ಇವತ್ತು ಡೇಟ್ ಅಂದರೆ ಇವತ್ತು ಪೀರಿಯಡ್ ಆ ಥರನೇ ಇತ್ತು. ಸೊ ಒನ್ ಡೇ ಏನಾಯ್ತು ಅಂದರೆ ನನಗೆ ಪೀರಿಯಡ್ ಮಿಸ್ ಆಯಿತು. ನನ್ನ ಪಕ್ಕಾ ಕನ್ಫರ್ಮ್ ಆಗೋಯಿತು ನನಗೆ ಇದು ಪಾಸಿಟಿವ್ ಇರುತ್ತೆ ಅಂತ. ನನಗೆ ಒಂದು ಏನು ಪ್ರೆಗ್ನೆನ್ಸಿ, ಇವನ್ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ನಾನು ಟೆಸ್ಟೇ ಮಾಡಿಲ್ಲ. ಆಲೇ ಆಗಲೇ ನನ್ನ ಹಸ್ಬೆಂಡ್ ಹತ್ರ ಹೇಳ್ಬಿಟ್ಟೆ, ಓ ನಾನು ಪಕ್ಕ ಕನ್ಸೀವ್ ಇದ್ದೀನಿ ಅಂತ. ಅದು ಇವತ್ತು ಪೀರಿಯಡ್ ಮಿಸ್ ಆಯಿತು ಅಂದರೆ ಇವತ್ತು ನೈಟೇ ಹೇಳಿದ್ದೆ ನಾನು, ನಾನು ನಾಳೆ ಚೆಕ್ ಮಾಡಬೇಕು, ನನಗೆ ಗೊತ್ತು, ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ನಾನು ಕನ್ಸೀವ್ ಆಗಿದ್ದೀನಿ ಅಂತ. ಯಾಕಂದರೆ ಅಷ್ಟೊಂದು ಶ್ಯೂರ್ ಆಗಿದ್ದೆ ನಾನು, ನನ್ನ ಪೀರಿಯಡ್ಸ್ ಅಷ್ಟು ಸೈಕಲ್ ರೆಗ್ಯುಲರ್ ಆಗಿರೋದ್ರಿಂದ. ಸೊ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಕಿಟ್ ತೊಗೊಂಡು ಬಂದು ಎಲ್ಲ ಚೆಕ್ ಮಾಡಿದೆ, ಓಕೆ ಪಾಸಿಟಿವೇ ಬಂತು. ಮನೇಲಿ ಹೇಳಿದೆ ಏನು ಮಾಡೋದು ಏನು ಅಂತ. ಮನೇಲಿ ಇಲ್ಲ ಬೇಕೇ ಬೇಕು, ಇರಲಿ, ಚೆರಿ ಏನು ತುಂಬ ಚಿಕ್ಕವಳೇನಲ್ಲ, we can manage ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡ್ ಇಲ್ಲ ಈ ಮಗು ಬೇಕೇ ಬೇಕು ಅಂತ ಅವರು. ಸೊ ಎಲ್ಲರೂ ಮಾತಾಡಿಕೊಂಡು ಓಕೆ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನಾನು ಒಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆದಮೇಲೆ ಫ್ಯಾಮಿಲಿ ಅವ್ರಿಗೆ ಎಲ್ರಿಗೂ ಹೇಳಿದ್ದು. ಫಸ್ಟು ನನ್ನ ಹಸ್ಬೆಂಡ್ಗೆ ಹೇಳಿದ್ದು. ಅವ್ರು ತುಂಬ ಅಂದರೆ ತುಂಬ ಖುಷಿಪಟ್ಟರು. ಏನಂದರೆ ಹೇಗೆ ಹೇಳೋದು, ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ ಈ ಮಗು ಮೇಲೂ ಕೂಡ. ಅವ್ರಿಗೋಸ್ಕರನೇ, I mean ಅವರಿಂದನೇ ಇವಾಗ ಇದನ್ನು ಕ್ಯಾರಿ ಮಾಡಬೇಕು ಅಂತ ನಾನು ಫಿಕ್ಸ್ ಆಗಿದ್ದು. ಸೊ ಇಷ್ಟ ಆಯಿತು. ಅದಾದಮೇಲೆ ನಾನು ಇಲ್ಲೇ ಒಂದು ಕ್ಲಿನಿಕ್ಗೆ ಹೋದೆ, ನಮ್ಮ ಮನೆ ಹತ್ರನೇ ಇರೋ ಕ್ಲಿನಿಕ್ ಹೋದೆ. ಅಲ್ಲಿ ಅವರು ಸ್ವಲ್ಪ ರಿಸ್ಕ್ ಇದೆ, ಸ್ಕ್ಯಾನಿಂಗ್ ಮಾಡಿಸ್ ಮಾಡಿಸ್ಕೊಂಡು ಬನ್ನಿ ಅಂತ ಫಸ್ಟ್ ಹೇಳಿದ್ರು. ಆಯಿತು ಅಂತ ಅಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಸಿಕ್ಸ್ ವೀಕ್ಸ್ ಏನೋ ಆಗಿತ್ತು. ಸಿಕ್ಸ್ ವೀಕ್ಸಲ್ಲಿ ಬೇಬಿ ಇಲ್ಲ ಸ್ಕ್ಯಾನಿಂಗ್ ಇಲ್ಲ, ಸಾರಿ, ಏನು ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಅಲ್ಲೂ ಕೂಡ ಟೆಸ್ಟ್ ಮಾಡಿದ್ರು, ಅಲ್ಲಿ ಪಾಸಿಟಿವ್ ಬಂತು. ಅದಾದಮೇಲೆ ಅವರು ಇನ್ನೊಂದು ಟೂ ಡೇಸ್ ಬಿಟ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ ಅಂತಂದರು. ಅದ ಅವ್ರು ಹೇಳಿ ಮತ್ತೆ ಒಂದು ಟೂ ಮಿನಿಟ್ಸ್ ಬಿಟ್ಬಿಟ್ಟು, ಇಲ್ಲ ಇಷ್ಟು ಬೇಗ I think heart beat ಬಂದಿರಲ್ಲ, ಇನ್ನೂ ಒಂದು ವೀಕ್ ತೊಗೊಳ್ಳಿ ಪರವಾಗಿಲ್ಲ, ಮಾಡಿಸ್ಕೊಂಡು ಬನ್ನಿ ಅಂತ. ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವಿತ್ತು, ನನಗೆ ಕಿಡ್ನಿ ಸ್ಟೋನ್ಸ್ ಇದ್ದಿದ್ದರಿಂದ. ಸೊ ಪ್ರಾಬ್ಲಮ್ ಆಗಬಾರ್ದು ಅಂತ ನಾನು ಇಲ್ಲ, ನಾನು ಇವಾಗಲೇ ಮಾಡಿಸ್ತೀನಿ, ಬೇಕಂದರೆ ಹಾರ್ಟ್ ಬೀಟ್ ಚೆಕ್ ಮಾಡಿಸೋದಕ್ಕೆ ಇನ್ನೊಂದು ಸಲ ಮಾಡಿಸ್ತೀನಿ ಅಂತ ನಾನು ಅವ್ರ ಹತ್ರ ಹೇಳಿ ಸರಿ ಆಯಿತು ಅಂತ ನಾನು ಅವತ್ತೇ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿದೆ. ಬಟ್ ಪುಣ್ಯಕ್ಕೆ ಹಾರ್ಟ್ ಬೀಟ್ ಕೂಡ ಬಂದಿತ್ತು ಸಿಕ್ಸ್ ವೀಕ್ಸಲ್ಲಿ. ಸೊ ಚೆನ್ನಾಗಿದೆ, ನಾರ್ಮಲ್ ಇದೆ ಅಂತ ಅಲ್ಲಿ ಹೇಳಿದರು ಸ್ಕ್ಯಾನಿಂಗ್ ಮಾಡೋರು. ಬಟ್ ಡಾಕ್ಟ್ರ್ ಹೇಳಿದ್ರು ಸ್ವಲ್ಪ ರಿಸ್ಕ್ ಇದೆ, ನೀವು ರೆಸ್ಟ್ ತೊಗೊಬೇಕು, ಬೆಡ್ ರೆಸ್ಟ್ ತೊಗೊಬೇಕು ಅಂತ ಎಲ್ಲ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ತುಂಬ ಹೊಟ್ಟೆ ನೋವು ಬರ್ತಿತ್ತು ನನಗೆ ಸ್ಟಾರ್ಟಿಂಗು. ಬೇರೆ ಸಿಂಟಮ್ಸ್ ಅಂತ ಬಂದರೆ ನನಗೆ ವಾಮಿಟ್ ಸೆನ್ಸೇಷನ್ ಅಷ್ಟೇ ಆಯಿತು, ಏನು ಆಗ್ತಿರ್ಲಿಲ್ಲ ವಾಮಿಟು, ಸೆನ್ಸೇಷನ್ ಅಷ್ಟೇ ಇತ್ತು. ಅದು ಬಿಟ್ಟರೆ ಪೀರಿಯಡ್ ಮಿಸ್ ಆಗಿತ್ತು, ಅದು ಬಿಟ್ಟರೆ ಇನ್ನೇನು ಬೇರೆ ಏನಿರಲಿಲ್ಲ. ಅವರು ಬೆಡ್ ರೆಸ್ಟ್ ಕೇಳಿದ್ರು, ಬಟ್ ನಾವು ಗೊತ್ತಲ್ಲ ಕಾಮನಾಗಿ ತೊಗೊಂಡ್ಬಿಡ್ತೀವಿ, ಪಾಪು ಇದೆ, ಮನೆ ನೋಡ್ಕೊಬೇಕು, ನಾವು ರೆಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಹಾಗಾಗಿ ನಾನು ಯಾವುದೇ ಬೆಡ್ ರೆಸ್ಟ್ ಎಲ್ಲ ಏನು ತೊಗೊಳ್ಳಿಲ್ಲ. ಸರಿ ಆಯಿತು ಅಂತ ನಾರ್ಮಲಾಗಿ ನಾನು ಏನವರು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಅದೆಲ್ಲ ತೊಗೊಂಡೆ. ಅದಾಗಿ ಒಂದು ಅವರು ಡಿಸೆಂ ಡಿಸೆಂಬರ್ಗೇನೋ ಮತ್ತೆ ಬನ್ನಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಅವರು ನಾರ್ಮಲ್ ಫಿಸಿಷಿಯನ್ ಅಲ್ವಾ, ಸರಿ ನಾನು ಲಾಸ್ಟ್ ಟೈಮ್ ಚೆರಿಗೆ ಎಲ್ಲಿ ತೋರಿಸಿದ್ನೋ ಅಲ್ಲಿಗೆ ಹೋಗೋಣ, ಅದೇ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಚೆಕಪ್ ಮಾಡಿಸಿದೆ. ಬಟ್ ಆ ಡಾಕ್ಟರ್ ಇರಲಿಲ್ಲ. ನನಗೆ ಚೆರಿ ಡೆಲಿವರಿ ಮಾಡಿಸಿದ ಗೈನಕಾಲಜಿಸ್ಟ್ ನನಗೆ ಸಿಕ್ಕಿಲ್ಲ, ಅವರೇನೋ ಇವಾಗ ಅವೈಲಬಲ್ ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಬೇರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವರು ತ್ರೀ ಮಂತ್ಸ್ದು ಸ್ಕ್ಯಾನ್ ಆಗಬೇಕು, ಎನ್ ಟಿ ಸ್ಕ್ಯಾನ್ ಆಗಬೇಕು, ಅದೊಂದು ಮಾಡಿಸಿ ಅಂತ ಹೇಳಿ ಒನ್ ವೀಕೇನೋ ಮತ್ತೆ ಗ್ಯಾಪ್ ಕೊಟ್ಟರು. ಸರಿ ಆಯಿತು ಅಂತ ಹೋದ್ವಿ ಸ್ಕ್ಯಾನ್ಗೆ. ಮತ್ತು ಬ್ಲಡ್ ಟೆಸ್ಟ್ಗೆ ಇದಕ್ಕೆಲ್ಲ ಹೇಳ್ತಾರಲ್ವ, ಸೊ ಅದನ್ನು ಮಾಡಿಸ್ಕೊಂಡು ಬರೋಣ ಅಂತ ನಾವು ಹೋದ್ವಿ. ಆ ಟೈಮಲ್ಲಿ ಸ್ಕ್ಯಾನ್ ಮಾಡಿಸೋ ಟೈಮಲ್ಲಿ ನನಗೆ ನಿಜವಾಗ್ಲೂ ಈ ಥರ ಆಗತ್ತೆ ಅಂತ ಗೊತ್ತೇ ಇರಲಿಲ್ಲ. ಯಾಕಂದರೆ ಚೆರಿ ಪ್ರೆಗ್ನೆನ್ಸಿನಲ್ಲಿ ಎಲ್ಲನೂ ನಾರ್ಮಲ್, ನನಗೆ ಒಂದು ಚೂರು ಟೆನ್ಷನ್ ಇರಲಿಲ್ಲ, ಎಲ್ಲನೂ ಅಷ್ಟು ನಾರ್ಮಲ್ ಇತ್ತು. ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು, ಈ ಥರ ಪ್ರಾಬ್ಲಮ್ಸ್ ಇರುತ್ತೆ ಮಗುಗೆ ಅಂತ. ನಾನು ಚರಿದ್ರಲ್ಲಿ ಹೆಂಗಿತ್ತು ಇವಾಗಲೂ ಹಂಗೆ ಇರುತ್ತೆ. ಯೂಶ್ವಲಿ ಸ್ಕ್ಯಾನ್ ಮಾಡ್ತಾರೆ, ರಿಪೋರ್ಟ್ ಕೊಡ್ತಾರೆ, ಡಾಕ್ಟರ್ ಎಲ್ಲ ನಾರ್ಮಲ್ ಇದೆ ಅಂತಾರೆ ಅಂತ. ಯಾಕಂದರೆ ಚರಿದ್ರಲ್ಲಿ ನಾನು ಅದು ಯಾವುದೂ ಫೇಸ್ ಮಾಡಿಲ್ಲ ಅಲ್ಲ, ಸೊ ನನಗೆ ಗೊತ್ತಿಲ್ಲ. ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋದರೆ ಅದು ತ್ರೀ ಮಂತ್ಸಲ್ಲಿ ಅದು ಬೇಬಿ ಏನಂದರೆ ನಜಲ್ ಬೋನ್ದು ಚೆಕ್ ಮಾಡ್ತಾರೆ. ಬೇಬಿ ಉಲ್ಟಾ ಇತ್ತು. ಅವರು ಸ್ಕ್ಯಾನ್ ಮಾಡೋ ಡಾಕ್ಟರ್ ಹೇಳಿದ್ರು, ಇಲ್ಲ ಮಗು ಉಲ್ಟಾ ಇದೆ, ಆಗ್ತಿಲ್ಲ ಸ್ಕ್ಯಾನ್ ಮಾಡೋದಕ್ಕೆ ಅಂತ. ಫೋರ್ ಟೈಮ್ಸ್ ಏನೋ ಟ್ರೈ ಮಾಡಿದ್ರು, ಆಗಲೇ ಇಲ್ಲ. ವಾಟರ್ ತೊಗೊಂಡೆ, ಚಾಕ್ಲೇಟ್ ತೊಗೊಂಡೆ, ಏನು ತೊಗೊಂಡ್ರು ಆಗಲಿಲ್ಲ. ಸರಿ ಆಯಿತು ಇನ್ನೊಂದು ಸಲ ನೋಡೋಣ ಅಂತ ಅವ್ರು ಒಂದೊಂದು ಸಲ ಕರೆದು ಬೆಡ್ ಮೇಲೆ ಮಲಗಿಸ್ದಂಗೆ ಮಲಗಿಸ್ದಂಗೆ ನನಗೇ ಗೊತ್ತಿಲ್ದಂಗೆ ಫುಲ್ಲು ಕಣ್ಣೀರು ಹೋಗ್ತಾ ಇದೆ. ಏನಪ್ಪ ಇದು ಹಿಂಗೆ, ಇವ್ರು ಬೇರೆ ಹಿಂಗೆ ಹೇಳ್ತಿದ್ದಾರೆ. ನಜಲ್ ಬೋನ್ ಅಂದರೆ ಅವ್ರು ನನ್ನ ಹತ್ರ ಹೇಳ್ತಿಲ್ಲ, ಅಲ್ಲಿರೋರು ಅವ್ರು ಡಿಸ್ಕಸ್ ಮಾಡ್ತಿದ್ದಾರೆ ನಜಲ್ ಬೋನ್ ಕಾಣಿಸ್ತಿಲ್ಲ ಅಂತ. ನಂಗೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು, ಏನು ಹಿಂಗೆ ಹೇಳ್ತಿದ್ದಾರೆ ಅಂತ. Because ನಾನು ಒಂದು ಸ್ಕ್ಯಾನ್ ಹೋಗಿ ಸ್ಕ್ಯಾನಿಂಗಿಗೆ ಹೋಗ್ತೀನಂದರೆ ಅದರಿಂದ ಹಿಂದಿನ ದಿನ ಆ ಸ್ಕ್ಯಾನಿಂಗ್ ಬಗ್ಗೆ ಕಂಪ್ಲೀಟಾಗಿ ಎಲ್ಲ ತಿಳ್ಕೊಂಡಿರ್ತೀನಿ, ಏನು ಸ್ಕ್ಯಾನ್ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಏನು ಎಲ್ಲ ಅಂತ. ಸೊ ಇಲ್ಲಿ ಮೇಯ್ನ್ ಬೇಕಿದ್ದಿದ್ದು ನಜಲ್ ಬೋನ್ದು, ಬಟ್ ಅದೇ ಕಾಣಿಸ್ತಿಲ್ಲ ಅಂತಂದಾಗ ನನಗೆ ಓ ಫುಲ್ಲು ನನಗೆ ಧೈರ್ಯನೇ ಇಲ್ಲ ಅಲ್ಲಿ. ಫುಲ್ಲು ಅಳ್ತಿದ್ದೀನಿ ಅಳ್ತಿದ್ದೀನಿ ಅಳ್ತಿದ್ದೀನಿ. ಡಾಕ್ಟರ್ ಯಾಕೆ ಅಳ್ತೀರಾ, ಏನಿಲ್ಲ ಸರಿ ಹೋಗುತ್ತೆ, ಪಾಪು ಉಲ್ಟಾ ಇದೆ ಅಷ್ಟೇ, ಪಾಪು ಸರಿಗೆ ಮಲ್ಕೊಂಡ್ಮೇಲೆ ಇನ್ನೊಂದು ಸಲ ಮಾಡೋಣ ಅಂತ ಅಂದು ಕಳಿಸಿದ್ರು. ಮತ್ತೆ ನಾಲ್ಕು ಸಲನೂ ವಾಪಸ್ ಕಳಿಸಿದ್ರು. ಐದನೇ ಸಲ ಸರಿ ಅಂತ ಹೋಗಿ ನಾನು ನಾನು ತೋರಿಸ್ತಿರೋ ಹಾಸ್ಪಿಟಲ್ ವಿಡಿಯೋ ನೋಡೋರಿಗೆ, ಬೆಂಗಳೂರಲ್ಲಿ ಇಲ್ಲಿರೋರಿಗೆ ಗೊತ್ತಿರುತ್ತೆ, ಜಯನಗರಲ್ಲಿ ನಾನು ತೋರಿಸ್ತಿರೋದು. ಅಲ್ಲಿ ಪಕ್ಕದಲ್ಲೇ ಒಂದು ರಾಘವೇಂದ್ರ ಸ್ವಾಮಿ ಮಠ ಇದೆ. ನಾನು ದೇವರೆಲ್ಲ ಬೇಡ್ಕೊಂಡು ಅಳ್ಕೊಂಡು, ಇಲ್ಲ ಈ ಸಲ ಕಾಣಿಸ್ಬೇಕು ಕಾಣಿಸ್ಬೇಕು, ಮಗು ನಜಲ್ ಬೋನ್ ಇದೆ ಅಂತ ಡಾಕ್ಟರ್ ಹೇಳಬೇಕು ಅಂತ ಫುಲ್ಲು ಅಳ್ತಾ ಕಣ್ಣೀರು ಸುಮ್ಮನೆ ಹಿಂಗೆ ಹೋಗ್ತಾನೇ ಇದೆ ನನಗೆ. ಆಮೇಲೆ ಚೆಕ್ ಮಾಡಿದ್ರು, ಓಕೆ ಕಾಣಿಸ್ತು, ಬಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅಂದ್ಬಿಟ್ರು. ಅವಾಗ ಇನ್ನೂ ಭಯ ಆಗೋಯ್ತು ನನಗೆ. ಒಬ್ಬರು ಕಡಿಮೆ ಇದೆ ಅಂತಾರೆ, ಒಬ್ಬರು ಜಾಸ್ತಿ ಇದೆ ಅಂತಾರೆ, ಏನು ಯಾರು ಹೇಳಿದನ್ನು ಕೇಳೋದು. ಆಮೇಲೆ ಸರಿ ಇವ್ರ ಹತ್ರ ಎಲ್ಲ ಬೇಡ, ಡಾಕ್ಟರ್ ಏನು ಹೇಳ್ತಾರೆ ಅದನ್ನೇ ಕೇಳೋಣ ಅಂತ. ಮತ್ತು ನೆಕ್ಸ್ಟು ಟೂ ಡೇಸು ಡಾಕ್ಟರ್ ಸಿಕ್ಕಿಲ್ಲ ನನಗೆ. ಅದು ನಾನು ಫುಲ್ಲು ಗೂಗಲಲ್ಲಿ ಕುತ್ಕೊಂಡು ಸರ್ಚ್ ಮಾಡಿದ್ದು ಸರ್ಚ್ ಮಾಡಿದ್ದು ಇಷ್ಟು ಎಷ್ಟು ಎಮ್ ಎಮ್ ಇರಬೇಕು ಏನು ಎಂತು ಎಲ್ಲನೂ. ಬಟ್ ಅಲ್ಲೂ ಅಲ್ಲಿ ಗೂಗಲಲ್ಲಿ ಮತ್ತೆ ನೋಡಿದ ಪ್ರಕಾರ ನನ್ನ ರಿಪೋರ್ಟ್ ಪ್ರಕಾರ ನಾರ್ಮಲಾಗೆ ನನಗನ್ನಿಸ್ತಿದೆ. ಬಟ್ ಡಾಕ್ಟರ್ಸ್ ಅಲ್ಲಿ ಅವ್ರು ಮಾತಾಡ್ಕೊಂಡಿರೋದು ನಜಲ್ ಬೋನ್ ಕಡಿಮೆ ಇದೆ ಕಡಿಮೆ ಇದೆ ಈ ಥರ ಎಲ್ಲ ಮಾತಾಡ್ಕೊಂಡಿದ್ರು. ಸೊ ಅದೊಂದು ನನಗೆ ಭಯ ಇತ್ತು. ಆಮೇಲೆ ಟೂ ಡೇಸ್ ಆಗಿ ನನಗೆ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಡಾಕ್ಟರ್ ಯಾವಾಗ ಸಿಗ್ತಾರೆ ಯಾವಾಗ ಸಿಗ್ತಾರೆ ಕಾಲ್ ಮಾಡೋದು, ಅಪಾಯಿಂಟ್ಮೆಂಟ್ ಕೇಳೋದು. ಮತ್ತು ಫೈನಲಿ ಡಾಕ್ಟರ್ ಸಿಕ್ಕಿದ್ರು. ಹೋಗಿ ತೋರಿಸಿದೆ, ಅವ್ರು ಹೇಳಿದ್ರು ನಜಲ್ ಬೋನು ದಪ್ಪ ಇದೆ, ಕಡಿಮೆ ಇರೋದಲ್ಲ ದಪ್ಪ ಇದೆ, ಆ್ಯಕ್ಚುಲಿ ಈ ಏಜಿಗೆ ಏನಿರಬೇಕು ಅಷ್ಟೇ ಇರಬೇಕು. ನಜಲ್ ಬೋನ್ ಪ್ರಾಬ್ಲಮ್ ಆದರೆ ಮಗುಗೆ ಏನು ಕ್ರೋಮೋಸೋಮಲ್ ಅಬ್ನಾರ್ಮಾಲಿಟೀಸ್ ಇರುತ್ತೆ, ಸೊ ನೋಡಿ ಅಂತ ಅಂದರು. ಫುಲ್ಲು ನನಗೆ ಹೆಂಗಾಯಿತು ಅಂದರೆ ಅದು ಹೆಂಗೆ ಸಾಧ್ಯ, ನಾನು ಇಷ್ಟು ಹೆಲ್ದಿಯಾಗಿದ್ದೀನಿ, ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಇಷ್ಟು ಹೆಲ್ದಿಯಾಗಿದ್ದಾರೆ, ಅಬ್ನಾರ್ಮಾಲಿಟಿ ಅಂದರೆ ಏನು ಅರ್ಥ ಅಂತ ಫುಲ್ಲು ಅಳ್ಕೊಂಡು ನಾನು ನಮ್ಮ ಅಪ್ಪಂಗೆಲ್ಲ ಕಾಲ್ ಮಾಡಪ್ಪ ಹಿಂಗಂದ್ರಪ್ಪ ಹಾಗೆ ಹಿಂಗೆ ಅಂತ ಎಲ್ಲ ಫುಲ್ಲು ಅಳ್ಕೊಂಡು ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಅಲ್ಲೇ ನನ್ನ ಹಸ್ಬೆಂಡ್ ಮತ್ತು ನಾನು ರಾಯರಿಗೆಲ್ಲ ಹರಕೆ ಮಾಡಿಕೊಂಡು ನಾವು ಉಪವಾಸ ಇರ್ತೀವಿ ಹಾಗೆ ಹೀಗೆ ಮಾಮೂಲಿ ಹರಕೆ ಎಲ್ಲ ಇರುತ್ತಲ್ಲ, ಏನೂ ಇಲ್ಲ ಎಲ್ಲ ನಾರ್ಮಲ್ ಅಂತ ಬರಬೇಕು, ಡೆಲಿವರಿ ಆಗೋವರೆಗೂ ಪ್ರತಿ ಗುರುವಾರ ಉಪವಾಸ ಇರ್ತೀವಿ ಅಂತಲೂ ಕೂಡ ಹರಕೆ ಮಾಡ್ಕೊಂಡ್ವಿ ಹರಕೆ ಮಾಡ್ಕೊಂಡ್ವಿ ಅವರು ಮತ್ತೆ ಏನೋ ತ್ರಿಪಲ್ ಮಾರ್ಕರ್ ತ್ರಿಪಲ್ ಮಾರ್ಕರ್ ಟೆಸ್ಟ್ಗೆ ಬರ್ಕೊಟ್ರು. ಈಗ ಸ್ಕ್ಯಾನಿಂಗಲ್ಲಿ ಬಂದಿರೋ ಥರನೇ ಇದರಲ್ಲೂ ಬಂದ್ರೂ, I mean ಇದರಲ್ಲಿ ಬಂದರೆ, ಈ ಬ್ಲಡ್ ಟೆಸ್ಟಲ್ಲಿ ಬಂದರೆ ನೀವು ಬೇರೆ ಏನಾದರೂ ಡಿಸಿಷನ್ ತಗೊಳ್ಳೇಬೇಕಾಗತ್ತೆ, ಇದರಲ್ಲಿ ಏನಾದರೂ ನಾರ್ಮಲ್ ಬಂದರೆ ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಬ್ಲಡ್ ಟೆಸ್ಟಿಗೆ ಕೊಟ್ಟರು. ಬ್ಲಡ್ ಟೆಸ್ಟ್ ಮಾಡಿಸಿದೆ, ಅದು ತ್ರೀ ಫೋರ್ ಡೇಸ್ ಏನೋ ಆಯಿತು ರಿಪೋರ್ಟ್ ಬರೋದು. ಸರಿ ತ್ರೀ ಫೋರ್ ಡೇಸ್ ಏನೋ ಆಯಿತು. ಅದಾದಮೇಲೆ ರಿಪೋರ್ಟು ಕೂಡ ಬಂತು. ಆ ರಿಪೋರ್ಟಲ್ಲಿ ನಾರ್ಮಲ್ ಅಂತ ಅಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ರು. ನನಗೆ ಡಾಕ್ಟ್ರ್ ಹತ್ರ ಹೋಗೋಕ್ಕೂ ಮುಂಚೆ ನಾನೇ ಫಸ್ಟು ರಿಪೋರ್ಟ್ ಇಸ್ಕೊಂಡ ತಕ್ಷಣ ಎಲ್ಲ ಓಪನ್ ಮಾಡಿ ನೋಡಿ ನಾರ್ಮಲ್ ಅಂತ ಬಂತು. ಅದಕ್ಕೂ ಮುಂಚೆ ನಮ್ಮ ರಾಯರಿಗೆ ಹರಕೆ ಮಾಡ್ಕೊಂಡಿದ್ದು ನಿಜವಾಗ್ಲೂ ಅವರು ಇದ್ದಾರೆ, ಖಂಡಿತ ಇದ್ದಾರೆ. ನಾವು ಭಕ್ತಿಯಿಂದ ಅವ್ರನ್ನ ಕರೆದ್ರೆ ಅವ್ರು ಯಾವುದಾದ್ರೂ ಒಂದು ರೂಪದಲ್ಲಿ ಬಂದೇ ಬರ್ತಾರೆ, ನಮಗೆ ಸಹಾಯ ಮಾಡೇ ಮಾಡ್ತಾರೆ, ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ಇದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದ್ದು ನನ್ನ ಮಗು ವಿಷಯದಲ್ಲಿ. ಯಾಕಂದರೆ ಎರಡು ಸಲ ಸ್ಕ್ಯಾನಿಂಗ್ ಮಾಡಿಸಿದಾಗಲೂ ಹಂಗೆ ಆಗಿತ್ತು. ಸೊ ಈ ಬ್ಲಡ್ ಟೆಸ್ಟಲ್ಲಿ ಹಿಂಗೆ ಬಂದಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವಾಗಲೂ ಅದೇ ನಂಬ್ಕೊಂಡಿರೋದು ನಾನು. ನನ್ನ ಇವಾಗ ಎರಡನೇ ಮಗು ಏನಿದೆ ನನ್ನ ರಾಯರ ಪ್ರಸಾದ, ನಾನು ಹಂಗೆ ಅಂದ್ಕೊಂಡಿರೋದು. ಅವ್ರು ಕೊಟ್ಟಿರೋ ವರ ಅವರೇ ಕಾಪಾಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಇದಾದಮೇಲೆ ತೊಗೊಂಡೋಗಿ ತೋರಿಸಿದೆ, ಅವರು ಇಲ್ಲಮ್ಮ ನಾರ್ಮಲ್ ಇದೆ ಪರವಾಗಿಲ್ಲ ಅಂತ ಅಂದರು. ಮತ್ತು ನಾನು ಹೇಳಿದೆ, ನಾನು ಹೇಳಿದೆ ಅನ್ನೋದಕ್ಕಿಂತ ನಮ್ಮಪ್ಪ ನಮ್ಮಪ್ಪಂಗೆ ತುಂಬ ಇಂಥ ವಿಷಯದಲ್ಲೆಲ್ಲ ಸಿಕ್ಕಾಪಟ್ಟೆ ಕೇರು. ಡಾಕ್ಟರ್ ಏನೇ ಹೇಳಿ ಇನ್ನೊಂದು ಸಲ ಸ್ಕ್ಯಾನಿಂಗ್ ಮಾಡಿಸ್ತೀನಿ ಅಂತ ಹೇಳು ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ದೆ ಅಪ್ಪಂಗೆ. ಡಾಕ್ಟರ್ ಇಲ್ಲಿ ರಿಪೋರ್ಟಲ್ಲಿ ನಾರ್ಮಲ್ ಇದೆ ಅಂತ ಹೇಳಿದ್ರು. ಬಟ್ ನಾನು ಪುಟೋ ಬಟ್ ನಾನು ಇಲ್ಲ ಮ್ಯಾಮ್ ಇನ್ನೊಂದು ಸಲ ನನಗೆ ಸ್ಕ್ಯಾನಿಂಗ್ ಬರ್ಕೊಡಿ, ನಾನು ಸ್ಕ್ಯಾನಿಂಗ್ ಮಾಡಿಸ್ತೀನಿ. ಬ್ಲಡ್ ಟೆಸ್ಟು ಪಾಸಿಟಿವ್ ಆಗೇನೇ ಇದೆ, ಬಟ್ ನನಗೆ ಇನ್ನೊಂದು ಸಲ ಕನ್ಫರ್ಮ್ ಬೇಕು, ಫ್ಯಾಮಿಲಿಯೆಲ್ಲ ಹಿಂಗೆ ಅಂತಿದ್ದಾರೆ ಅಂತ ಹೇಳಿ ಇನ್ನೊಂದು ಸಲ ಸ್ಕ್ಯಾನಿಂಗಿಗೆ ಬರೆಸ್ಕೊಂಡು ಮಾಡಿಸ್ಕೊಂಡು ನೆಕ್ಸ್ಟ್ ಡೇ ಹೋದೆ. ಸ್ಕ್ಯಾನಿಂಗಲ್ಲೂ ಕೂಡ ನಾರ್ಮಲ್ ಅಂತ ಇತ್ತು. ಅವ್ರು ಹೇಳಿದ್ರು ಇಲ್ಲಿ ಸ್ಕ್ಯಾನಿಂಗ್ ಪ್ರಾಬ್ಲಮ್ ಇರ್ಬೋದು, ಸೊ ವರಿ ಮಾಡಬೇಡಿ, ಮಗು ತುಂಬ ಹೆಲ್ದಿಯಾಗಿದೆ, ತೊಂದರೆ ಇಲ್ಲ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅವರ ಆ ಮಾತು ಹೇಳಿದ್ದನ್ನು ಕೇಳಿ. ನನ್ನ ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಮಾಡಿಸಿದಾಗ ನನ್ನ ಮಗು ಹಾರ್ಟ್ ಬೀಟ್ ಬಂದುಬಿಟ್ಟು ಒನ್ not six ಇತ್ತು ಅಷ್ಟೇ. ಸಿಕ್ಸ್ ವೀಕ್ಸಲ್ಲಿ ಮಾಡಿಸಿದ್ದೆ, ಅದೇ ಕ್ಲಿನಿಕ್ ಕಡೆಯಿಂದ ಮಾಡಿಸಿದ್ದು. ಕಾಣಿಸ್ತಿದ್ಯಾ? ಸಿಕ್ಸ್ ವೀಕ್ಸ್ ತ್ರೀ ಡೇಸಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದು. ಆವಾಗ ಸಾರಿ ಒನ್ not eight ಇತ್ತು ಹಾರ್ಟ್ ಬೀಟು ಪಾಪುದು. ಅದು ಕೇಳಿ ತುಂಬ ತುಂಬ ಖುಷಿಯಾಗಿತ್ತು ನನಗೆ. ಇದು ಫಸ್ಟು ಸ್ಕ್ಯಾನಿಂಗ್ದು. ಫಸ್ಟು ಸ್ಕ್ಯಾನಿಂಗ್ದು ಬಂದುಬಿಟ್ಟು ಚೆರಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ ಅವಳು. ಹೆಂಗೆ ಅಂದರೆ ಸುಮ್ಮನೆ ಇರೋದೇ ಇಲ್ಲ, ತೀಟೆ ಸುಬ್ಬಿ. ಇದು ಫಸ್ಟು ಪಾಪು ಪಿಕ್ಚರ್ ಇದು. ಏನೂ ಗೊತ್ತಾಗಲ್ಲ ನಮಗೆ ಆ ಮು ಆ ಟೈಮಲ್ಲಿ ಏನೂ ಗೊತ್ತಾಗಲ್ಲ. ಸೊ ಇದೊಂದು. ಅದಾದಮೇಲೆ three months scanning report.
Six, seven,
ಒಂದು ಸೆಕೆಂಡ್ ಪುಟ್ಟ.
two,
ಹ್ಞೂ ಆಯಿತು. ಇದು ನನ್ನ ತ್ರೀ ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ ಕಾಣಿಸ್ತಿದೆಯಾ? ಇದು ಇದರಲ್ಲಿ ನನಗೆ Fetal heart Cherry no fetal heart rate ಬಂದುಬಿಟ್ಟು one fifty five be beat per minute ಇದೆ. ಮತ್ತು nasal bone one point nine M M ಇದೆ. ಇದೇ one point nine M M ಏನು ಮೆನ್ಷನ್ ಮಾಡಿದ್ದಾರೆ. ಈ ಸ್ಕ್ಯಾನಿಂಗ್ ರಿಪೋರ್ಟು ಏನು ಸ್ವಲ್ಪ ಪ್ರಾಬ್ಲಮ್ ತೋರಿಸಿದ್ದು. No no no. ಇದರಲ್ಲಿ ಸ್ವಲ್ಪ ಇಶ್ಯೂ ಇದೆ ಅಂತ ಬಂದಿದ್ದು ಇದೇ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ. ನಾವು ಇದನ್ನು ಕನ್ಸಿಡರ್ ಮಾಡಲ್ಲ. ಇವಾಗ ನನಗೆ ಚೆರಿ ಪ್ರೆಗ್ನೆನ್ಸಿಲಿ ಎಲ್ಲಿ ಸ್ಕ್ಯಾನ್ ಮಾಡಿಸ್ತಿದ್ದೆ ಅಲ್ಲೇ ಮಾಡಿಸ್ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ಇವಾಗ ಆಗಿರೋ ಪ್ರಾಬ್ಲಮ್ ನೋಡಿದ್ರೆ ಅದೆಲ್ಲ ಬೇಡ ಅಂತ ಅನಿಸುತ್ತೆ ಅಲ್ಲಿ ಮಾಡಿಸೋದು. ಸೊ ಅದರಲ್ಲಿ ಅವ್ರು ಕೊಟ್ಟಿದ್ದಂಥ ಪಿಕ್ಚರ್ಸ್ ಇದು. ಚೆರಿ ಕಿತ್ತಾಕ್ಬಿಟ್ಟಿದ್ದಾಳೆ, ಅದೆರಡು ಜಾಯಿನ್ ಮಾಡಿ ಕೊಟ್ಟಿದ್ರು ಅವರು, ಅವ್ಳು ಕಿತ್ತಾಕ್ಬಿಟ್ಟಿದ್ದಾಳೆ. ಸೊ ಅವ್ರು ಇಷ್ಟೇ ಕೊಟ್ಟಿದ್ದು ನಮಗೆ, ಬೇರೆ ಏನು ಕೊಟ್ಟಿಲ್ಲ. ತ್ರೀ ಮಂತ್ಸ್ ಎನ್ ಟಿ ಸ್ಕ್ಯಾನಲ್ಲಿ ಇನ್ನೂ ಸ್ವಲ್ಪ ಡೀಟೇಲಾಗಿ ಕೊಡಬೇಕಿತ್ತು, ಅವ್ರು ಇಷ್ಟೇ ಇಷ್ಟು ಕೊಟ್ಟಿದ್ರು. ಸೊ ನನಗಿದು ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ನಾನು ಬೇರೆ ಕಡೆ ಮಾಡಿಸ್ತೀನಿ ಅಂತ ಹೇಳಿ ಮಾಡಿಸಿದ್ದು. ಬೇರೆ ಕಡೆ ಮಾಡಿಸಿದ್ದು ಇದು ಸ್ಕ್ಯಾನಿಂಗ್ ತೋರಿಸ್ತೀನಿ. ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೆ ಫೋರ್ಟೀನ್ ವೀಕ್ಸ್ ತ್ರೀ ಡೇಸ್ ಆಗಿತ್ತು. ಕರೆಕ್ಟ್ ಇತ್ತು, ಕರೆಕ್ಟ್ ಟೈಮ್ ಇತ್ತು. ಸೊ ಆವಾಗ ಮಾಡಿಸಿದೆ. ಆವಾಗ ಫಿಟಲ್ ಹಾರ್ಟ್ ರೇಟ್ ಬಂದುಬಿಟ್ಟು ಒನ್ ಫೋರ್ಟಿ ನೈನ್ ಇದೆ. ಪಾಪು ಹಾರ್ಟ್ ಬೀಟ್ ಬಂದುಬಿಟ್ಟು ಒನ್ ಫೋರ್ಟಿ ನೈನ್ ಇದೆ. ಅದಾದಮೇಲೆ ಎಲ್ಲ ಇದರಲ್ಲಿ ಕಂಪ್ಲೀಟ್ ಕೊಟ್ಟಿದ್ದಾರೆ, ಎಲ್ಲನೂ ನಾರ್ಮಲ್ ಇದೆ ಅಂತ. ಅದೊಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ಪ್ಲೆಸೆಂಟ ಬಂದುಬಿಟ್ಟು ನನಗೆ ಮೂರು ಸಲ ಸ್ಕ್ಯಾನಿಂಗ್ ಮಾಡಿಸಿದಾಗ್ಲೂ ಪೋಸ್ಟೀರಿಯರೇ ಇದೆ. ಅದು ಕೂಡ ಏನು ತೊಂದರೆ ಇಲ್ಲ, ಅದು ಎಲ್ಲ ನಾರ್ಮಲಾಗೇ ಇದೆ. ಇಷ್ಟೇ. ಆಮೇಲೆ ಇದರಲ್ಲಿ ಈ ಸ್ಕ್ಯಾನಿಂಗಲ್ಲಿ ನನಗೆ ಡೀಟೇಲ್ಡಾಗಿ ತೋರಿಸಿದ್ದಾರೆ. ಮಗು ಕೈ ಕಾಲು ತಲೆ ಬುರುಡೆ ಎಲ್ಲನೂ ನೀಟಾಗಿ ತೋರಿಸಿದ್ದಾರೆ. ನನಗಿದು ಸ್ಕ್ಯಾನಿಂಗ್ ಮಾಡಿಸಿದ್ದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಅಲ್ಲಿ ಮಾಡಿಸಿದ್ದು ಬರೀ ಎರಡೇ ಎರಡು ಪಿಕ್ಚರು, ಅದರಲ್ಲಿ ನನಗೇನು ಕಾಣಿಸಿಲ್ಲ. ಇದರಲ್ಲಿ ಪ್ರತಿಯೊಂದೂ ಪಾಪು ಕೈ ಕಾಲಿಂದ ಹಿಡಿದು ಎಲ್ಲನೂ ಕಾಣಿಸ್ತಿದೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಏನಕ್ಕೆ ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ನನಗೆ ಅದೊಂದು ಸ್ಟೇಜ್ ಇದೆಯಲ್ಲ, ಓ ಪ್ರಾಬ್ಲಮ್ ಇದೆ, ಹಿಂಗೆ ಅಬ್ನಾರ್ಮಾಲಿಟೀಸ್ ಇರ್ಬೋದು ಅಂತ. ಅದು ಸಿಗ ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಅದನ್ನು. ಅಂದರೆ ಅದನ್ನು ನಾನು ಆ್ಯಕ್ಸೆಪ್ಟ್ ಮಾಡೇ ಇಲ್ಲ. ನೋ, ನಮ್ಗೆ ಯಾಕೆ ಈ ಥರ ಆಗುತ್ತೆ ಆ ಥರ.
ಸೊ ಇದು ಇಷ್ಟೊಂದು ಹೆಲ್ದಿಯಾಗಿ ಬಂದಿರೋದು ತುಂಬ ಖುಷಿ ಆಯಿತು. ಇಷ್ಟೇ ಇದು ನನ್ನ ತ್ರೀ ಮಂತ್ ಸ್ಕ್ಯಾನಿಂಗ್ ಕತೆ. ಆ, ಇವಾಗ ನೆಕ್ಸ್ಟು ಸ್ಕ್ಯಾನಿಂಗ್ ಹೇಳಿದ್ದಾರೆ, ಚೆಕಪ್ ಹೇಳಿದ್ದಾರೆ, ಅದೆಲ್ಲ ನಾನು ನಿಮ್ಮ ಜೊತೆ ಕಮಿಂಗ್ ಡೇಸಲ್ಲಿ ಶೇರ್ ಮಾಡ್ತೀನಿ. ಆ, ಇದಾಗಿತ್ತು ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಸ್ಟೋರಿ. ಸ್ಟೋರಿ ಅನ್ನೋದಕ್ಕಿಂತ ಚೂರು ಚೂರು ವಿಷಯ ತಿಳಿಸಿದ್ದೀನಿ ನಿಮಗೆ. ಇನ್ನು ಮುಂದೆ ಡೈಲಿ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಟೂ ಡೇಸ್ ಒನ್ಸ್ ಆದರೂ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ. ಚರಿನ ತುಂಬ ಜನ ಕ್ವಶನ್ ಕೇಳ್ತಿದ್ದೀರಾ, ಹೆಂಗೆ ನೋಡ್ಕೊತೀರಾ, ಯಾ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಯಾರು ನೋಡ್ಕೊತಾರೆ, ಯಾರು ಹೆಲ್ಪ್ಗಿದ್ದಾರೆ ಅಂತ. ಯಾರೂ ಇಲ್ಲ, ನಾನೇ ನೋಡ್ಕೊತೀನಿ, ನನಗೇನು ತೊಂದರೆ ಇಲ್ಲ. ನನಗೆ ನಾನು ಹೇಗೆ ಅಂದರೆ ಸೂಪರ್ ಆ್ಯಕ್ಟಿವ್ ಆಗಿದ್ದೀನಿ. ನನಗೆ ಯಾವುದೇ ನಾಜಿಯಾ ಇಲ್ಲ, ವಾಮಿಟಿಂಗ್ ಇಲ್ಲ, ಮ್, ಇಲ್ಲ ಮತ್ತೊಂದು ಇನ್ನು ಏನು ಏನಿಲ್ಲ. ನಾನು ಸಿಕ್ಕಾಪಟ್ಟೆ ಹೆಲ್ದಿ ಆಗಿದ್ದೀನಿ, ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿದ್ದೀನಿ. ಸೊ ನನಗೇನು ತೊಂದರೆ ಇಲ್ಲ, ನನ್ನ ಮಗಳನ್ನ ನಾನು ಆರಾಮಾಗಿ ನೋಡ್ಕೊತೀನಿ. ದೇವರು ಕೊನೆವರೆಗೂ ನನ್ನ ಆರೋಗ್ಯನ, ನನ್ನ ಮಕ್ ನನ್ನ ಎರಡು ಮಕ್ಕಳು ಆರೋಗ್ಯನೂ ಹಿಂಗೆ ಇಟ್ಟಿದ್ರೆ ಸಾಕು. ಸೊ ಇಷ್ಟೇ ಇದಾಗಿತ್ತು ಇವತ್ತಿನ ಪುಟಾಣಿ ವ್ಲಾಗ್. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನೆಕ್ಸ್ಟು ಯಾವ ವ್ಲಾಗ್ ಬೇಕು, ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ ಅಥವಾ ವ್ಲಾಗಲ್ಲಿ ಕೂಡ ಹೇಳ್ತೀನಿ. ಓಕೆನಾ? Take care, bye bye, lots of love.